ಮೌನವನ ಮಗನ ಶಬ್ದ. ನದಿಯ ಕರೆಯಲ್ಲಿ ಒಂದು ಹಳ್ಳಿ. ಅಲ್ಲಿ ತನ್ನ ತಾಯಿಯೊಂದಿಗೆ ತಂಗಿದ್ದ ಗಜನ ಎನ್ನುವ ಹುಡುಗ. ಬಹುಮಟ್ಟಿಗೆ ಮೌನಿಯಾಗಿದ್ದ ಈ ಹುಡುಗನನ್ನು ಊರಿನವರು ಅವನು ಸ್ವಲ್ಪ ಕಡಿಮೆ ಅಲ್ವಾ ಎಂದು ಗಾಸಿಪ್ ಮಾಡುತ್ತಿದ್ದವರು. ಅವನು ಎಲ್ಲಿ ಇದ್ದರೂ ಮಣ್ಣಿನಿಂದ ರೂಪಗಳು ಮಾಡಿದ, ಹಕ್ಕಿಗಳ ಜೊತೆಗೆ ಮಾತನಾಡಿದ. ಮಕ್ಕಳಿಗೆ ಅವನ ಆಟ ತಮಾಷೆ, ದೊಡ್ಡವರಿಗೆ ಅವನು ನಗೆಯ ವಿಷಯ. ರಾಜನ ಕುತೂಹಲ. ಅರಮನೆಯ ರಾಜನು ಹೊಸತನದ ಹಾಸ್ಯಕ್ಕಾಗಿ ಜನರ ಮಾತುಗಳ ನಡುವೆ ಗಜನ ಬಗ್ಗೆ ಕೇಳಿದ. ಆ ಹಳ್ಳಿಯ ಗಜನ ಮೂರ್ಖನಂತೆ ವರ್ತಿಸುತ್ತಾನೆ ಎಂಬ ಸುದ್ದಿಯಿಂದ ಉತ್ಸುಕನಾದ ರಾಜನು ಹಳ್ಳಿಗೆ ಬಂದ. ಹಿಡಿದಿದ್ದನು ಎರಡು ನಾಣ್ಯಗಳು, ಒಂದು ಚಿನ್ನದದ್ದು, ಇನ್ನೊಂದು ಬೆಳ್ಳಿಯದ್ದು. ಏನನ್ನು ಆಯ್ಕೆ ಮಾಡ್ತೀಯಾ ಎಂಬ ರಾಜನ ಪ್ರಶ್ನೆಗೆ ಗಜನ ಮೌನವಾಗಿ ಬೆಳ್ಳಿಯ ನಾಣ್ಯವನ್ನು ಆಯ್ಕೆ ಮಾಡಿದ. ಜನರು ನಗಿದರು, ಈ ಗಜನ ಎಲ್ಲಾ ಕಾಲದ ದೊಡ್ಡ ಮೂಢ ಎಂದು. ದಿನನಿತ್ಯದ ಆಟ. ಈ ಆಟ ಪ್ರತಿದಿನದ ಕಡೆಯೂ ಹಬ್ಬದಂತಾಯಿತು. ರಾಜನು ಬರುತ್ತಿದ್ದ, ಗಜನ ಮತ್ತೆ ಮತ್ತೆ ಬೆಳ್ಳಿಯ ನಾಣ್ಯ ಆಯ್ಕೆ ಮಾಡುತ್ತಿದ್ದ. ಎಲ್ಲರೂ ಈ ದೃಶ್ಯ ನೋಡಿ ಮತ್ತಷ್ಟು ನಗುತ್ತಿದ್ದರು. ಈತನು ಖಂಡಿತವಾಗಿ ಮೂಢನೇ ಎಂಬ ಜನರ ವಿಶ್ವಾಸವು ದಿನದಿಂದ ದಿನಕ್ಕೆ ಗಟ್ಟಿಯಾಗುತ್ತಿತ್ತು. ಆದರೆ ಗಜನ ಯಾವತ್ತೂ ಶಾಂತ, ಮುದ್ದಾಗಿ ನಗುತ್ತಿದ್ದ. ಒಂದು ಪ್ರಶ್ನೆ, ಒಂದು ಸತ್ಯ. ಒಂದು ದಿನ ಹಳ್ಳಿಗೆ ಬಂದ ಯುವ ಲೇಖಕನು ಗಜನ ಹತ್ತಿರ ಜಾಗತಿಕ ಪ್ರಶ್ನೆ ಕೇಳಿದ. ಗಜನ, ನೀನು ಯಾವತ್ತು ಚಿನ್ನದ ನಾಣ್ಯವನ್ನ ಏಕೆ ತಿರಸ್ಕರಿಸುತ್ತೀಯಾ? ಆಗ ಮೊದಲ ಬಾರಿಗೆ ಗಜನ ಉತ್ತರಿಸಿದ, ನಾನು ಚಿನ್ನದ ನಾಣ್ಯ ತೆಗೆದುಕೊಂಡರೆ ಆಟವೇ ಮುಗಿದೀತು, ರಾಜಭಾರದಿರಬಹುದು. ಬೆಳ್ಳಿಯ ನಾಣ್ಯವನ್ನೇ ಪ್ರತಿದಿನ ತೆಗೆದುಕೊಂಡರೆ ಹಣವೂ ಬರ್ತದೆ, ಆಟವೂ ಮುಂದುವರಿತದೆ. ನನ್ನ ತಾಯಿಗೆ ಚಿಕಿತ್ಸೆ ಕೊಡಿಸೋಷ್ಟು ನಾನು ಈಗಾಗಲೇ ಉಳಿತಾಯಿದ್ದೀನಿ. ನಗೆಯ ಹಿಂದಿನ ಜಾಣತನ. ಈ ವಿಚಾರ ಅರಮನೆಗೆ ತಲುಪಿತು. ರಾಜನು ಬೆರಗಾಗಿ ಗಜನ ಅರಮನೆಗೆ ಕರೆಸಿಕೊಂಡು ಸನ್ಮಾನಿಸಿದ. ಈಗ ನಗುವ ಇದ್ದ ಜನರು ಬೆರಗಾಗಿದ್ದರು. ಅವನ ಮೌನ ಅವನ ಮೂರ್ತಿಗೆ ಮುಖವಲ್ಲ, ಆ ಮೌನವೇ ಅವನ ಬುದ್ಧಿಯ ಪ್ರತಿರೂಪ ಎಂದು ರಾಜನು ಘೋಷಿಸಿದ. ಪಾಠ: ಮೌನವೇ ಕೆಲವೊಮ್ಮೆ ಬಲಿಷ್ಠ ತರ್ಕವಿರಬಹುದು. ಸದ್ದಿಲ್ಲದ ಜಾಣತೆ ಎಲ್ಲದಕ್ಕಿಂತ ಶ್ರೇಷ್ಠ.